ನಮಸ್ಕಾರ ಬಂಧುಗಳೇ, ನಮಸ್ಕಾರ ಬಂಧುಗಳೇ. ಎಲ್ಲ ಶಿವಮೊಗ್ಗ ಜನತೆ ಹಾಗೂ ಕರ್ನಾಟಕ ಜನತೆ ನೋಡಬೇಕಾಗಿ ಕೇಳ್ಕೊಳ್ತಿದ್ದೀವಿ. ನಿನ್ನೆ ನಾವೊಂದು ವಿಡಿಯೋ ಮಾಡಿದ್ವಿ, ಶಿವಮೊಗ್ಗದ ಮೆಗ್ಗಾನ್ ಆಸ್ಪತ್ರೆಯಲ್ಲಿರುವ ಅವ್ಯವಸ್ಥೆ ಹಾಗೂ ಅಲ್ಲಿರುವ ಅಧಿಕಾರಿಗಳ ಒಂದು ಕರ್ತವ್ಯ ಲೋಪ. ಏನು ರೋಗಿಗಳನ್ನು ಅಟೆಂಡ್ ಮಾಡೋದು ಬಿಟ್ಟು ಅವರವರ ಕ್ಯಾಬಿನಲ್ಲಿ ಇರೋದು ಬಿಟ್ಟು ಯಾರ್ದೋ ಬರ್ತ್ಡೇ ಇರೋದ್ರಿಂದ ಆ ಕೇಕ್ ಕಟ್ ಮಾಡಿರೋದು. ಅಲ್ಲಿ ಕೆಳಗಡೆ ರೋಗಿಗಳು ಅವರ ನೋವನ್ನು ನಮ್ಮ ಹತ್ರ ಹೇಳ್ಕೊಂಡು, ಬನ್ನಿ ಸರ್ ಇಲ್ಲಿ ಸುಮಾರು ತೊಂದರೆಗಳಿದ್ದಾವೆ, ನಿಮ್ಮ ಗಮನಕ್ಕೆ ತರ್ತೀವಿ, ನೀವು ಖುದ್ದಾಗಿ ನೋಡಿ ಅಂತ ಕರೆದಾಗ ಅವರು ಬಾರದೆ ಒಂದು ಕರ್ತವ್ಯ ಲೋಪ ಎಸಗಿ ಕೊನೆಗೂ 2:30ರಿಂದ ಅವ್ರನ್ನ ಒತ್ತಾಯ ಮಾಡಿ ಮಾಡಿ 5 ಗಂಟೆ ಆದರೂ ಅವರು ಬಾರದೆ ಹೋದ್ರಿಂದ ನಾವು ಇವತ್ತು ಅವರ ಏನು ಡೀನ್ ಬರ್ತಾರೆ ಇಲ್ಲಿ, ಸಿಮ್ಸ್ ಅಂತ ಬರುತ್ತೆ, Shivamogga Institute of Medical Science, ಅವರ ಡೀನ್ ಅವ್ರಿಗೆ ಹೋಗಿ ಇವತ್ತು ದೂರನ್ನು ಕೊಟ್ಟಿದ್ವಿ ಅವ್ರ ಮೇಲೆ. ನಂತರ ಅಲ್ಲಿ ನಿನ್ನೆ ಬಂದಿರುವಂಥ ಸುಮಾರು ಕಮೆಂಟ್ಸ್ಗಳು, ಆಮೇಲೆ ಫೋನ್ ಮಾಡಿ ಸಾರ್ವಜನಿಕರು ಹೇಳಿದಂತೆ ಪ್ರತಿದಿನ ನಡೀತಿರುತ್ತೆ, ದಯವಿಟ್ಟು ಬನ್ನಿ ಸರ್ ನೀವು ಅಂತ ಗಮನಕ್ಕೆ ಬಂದಿರೋದ್ರಿಂದ ಇವತ್ತು ಮತ್ತೆ ಹಾಸ್ಪಿಟಲಿಗೆ ಬಂದ್ವಿ. ಅಲ್ಲಿ ಒಳಗಡೆ ಹೋಗ್ಬೇಕಾದ್ರೆ ನಮ್ಮ ಟೀ ಶರ್ಟ್ ನೋಡಿಬಿಟ್ಟು ಇಲ್ಲಿ ನಿಮ್ಮನ್ನು ಬಿಡಲ್ಲ, ನಮ್ಮ ಸೆಕ್ಯೂರಿಟಿಗಳು ನಮ್ಮನ್ನು ತಡೆದು ನಿಮ್ಮನ್ನು ಬಿಡಲ್ಲ, ಇಲ್ಲಿ ಬಿಡಬಾರ್ದು ಅಂತೇಳಿ ಒಂದು ಆದೇಶ ಆಗಿದೆ. ಇಲ್ಲಿರುವ ಏನು ಮುಖ್ಯ ಆಡಳಿತಾಧಿಕಾರಿ ಜಿಲ್ಲಾ ಸೂಪರಿಂಟೆಂಡೆಂಟ್ ಅದ TD Thimmappa ಅವರು ಆದೇಶ ಮಾಡಿದ್ದಾರೆ ಸೆಕ್ಯೂರಿಟಿಗಳಿಗೆ, KRS ಪಕ್ಷದವ್ರು ಬಂದರೆ ಯಾವ ಕಾರಣಕ್ಕೂ ಒಳಗಡೆ ಬಿಡಬೇಡಿ ಅಂತ. ಅದರ ವಿರುದ್ಧ ಇವತ್ತು ಶಾಂತಿಯುತ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇಲ್ಲಿ ನಾವಿಲ್ಲಿ ಯಾವುದೇ ರೀತಿಯ ಖಾಸಗಿ ವ್ಯಕ್ತಿಯ ಜಾಗಕ್ಕೆ ಹೋಗಿಲ್ಲ, ಇದು ಸರ್ಕಾರಿ ಆಸ್ಪತ್ರೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಸಾರ್ವಜನಿಕರಾಗಲಿ ಅಥವಾ ಸಾರ್ವಜನಿಕರ ಅಹವಾಲು ಸ್ವೀಕರಿಸ ಒಂದು 2 ನಿಮಿಷ ನಮ್ಮ ಜಿಲ್ಲಾ ಉಸ್ತುವಾರಿಯಾದ ಮಂಜುನಾಥ್ ಸರ್ ಫೋನ್ ಮಾಡ್ತಿದ್ದಾರೆ, ಅವ್ರ ನಂತರ ಮಾತಾಡ್ತೀನಿ.